ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ. ಅವುಗಳನ್ನ ನಾವು ಒಂದೊಂದಾಗಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದ್ರೆ, BGDL ಅಥವಾ ಭಾರತ್ ಗ್ಲೋಬಲ್ ಡೆವಲಪರ್ಸ್ ಲಿಮಿಟೆಡ್ ಇವತ್ತು 5% ಲೋಯರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲಿ ಚಾರ್ಟ್ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇಲ್ಲ. ಬಟ್ ಕಂಪನಿಗೆ ಸಂಬಂಧಪಟ್ಟಂತೆ ಖಂಡಿತ ಒಂದು ಬಿಗ್ ಬ್ಯಾಡ್ ನ್ಯೂಸ್ ಬಂದಿದೆ ಅಂತ ಹೇಳ್ಬೋದು. ನೋಡಬಹುದು, SEBI halts trading in Bharat Global Developers shares amid suspicious price surge. Suspicious price momentum ನ ಕಾರಣಕ್ಕೆ ಇಲ್ಲಿ ಟ್ರೇಡಿಂಗ್ ಅನ್ನ ಹಾಲ್ಟ್ ಮಾಡಿದೆ, ಅಂದ್ರೆ ನಿಲ್ಸಿದೆ. ನೋಡಬಹುದು, suspended trading stock until further notice. So further notice ಕೊಡೋವರೆಗೂ ಕೂಡ ಕಂಪನಿಯ ಸ್ಟಾಕ್ ಟ್ರೇಡಿಂಗ್ ಅನ್ನ ಸ್ಟಾಪ್ ಮಾಡಿದೆ. ಅದ್ರ ಜೊತೆಗೆ also imposed a ban on the company's promoters, preventing them from accessing capital markets indefinitely. ಕಂಪನಿಯ ಪ್ರಮೋಟರ್ಸ್ ಅನ್ನು ಕೂಡ ಬ್ಯಾನ್ ಮಾಡಿದೆ ಕ್ಯಾಪಿಟಲ್ ಮಾರ್ಕೆಟ್ ಇಂದ, ಯಾವುದೇ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇರೋ ತರ, ಅಂದ್ರೆ ಬೈಯಿಂಗ್ ಸೆಲ್ಲಿಂಗ್ ಆಕ್ಟಿವಿಟೀಸ್ ಅಲ್ಲಿ. ಯಾಕೆ ಅಂತ ನೋಡಿದ್ರೆ, the suspension follows a complaint filed on December 16 along with social media posts raising concerns about the company's financial disclosures. ಕಂಪನಿಯ ಫೈನಾನ್ಷಿಯಲ್ ಡಿಸ್ಕ್ಲೋಸರ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಹಾಗೂ ಸೋಷಿಯಲ್ ಮೀಡಿಯಾ ಪೋಸ್ಟ್ ಗಳಿಗೆ ಸಂಬಂಧಪಟ್ಟಂತೆ ಕಂಪ್ಲೇಂಟ್ ಬಂದಿದೆ ಡಿಸೆಂಬರ್ 16ನೇ ತಾರೀಕು. ಅದಕ್ಕೆ ಸಂಬಂಧಪಟ್ಟಂತೆ ಈ ಆಕ್ಷನ್ ಅನ್ನ ಸೆಬಿ ತಗೊಂಡಿದೆ. ಇಲ್ಲಿ ಯಾವೆಲ್ಲ ಕನ್ಸರ್ನ್ಸ್ ಇದಾವೆ ಅನ್ನೋದನ್ನ ನಾವು ನೋಡೋಣ. ಅದಕ್ಕಿಂತ ಮುಂಚೆ ನೋಡಬಹುದು, ಶೇರ್ ಪ್ರೈಸ್ 105 times up ಆಗಿದೆ ಬಿಟ್ವೀನ್ ನವೆಂಬರ್ 2023 ಇಂದ ನವೆಂಬರ್ 2024 ಅಷ್ಟರಲ್ಲಿ. ಒಂದು ವರ್ಷದಲ್ಲಿ 105 ಟೈಮ್ಸ್ ಅಪ್ ಆಗಿದೆ. 51 ರೂಪಾಯಿಂದ 1236 ರೂಪಾಯಿ ಪರ್ ಶೇರ್ಗೆ ಬಂದಿದೆ ಡಿಸೆಂಬರ್ 23ರ ಸ್ಟಾಕ್ ಪ್ರೈಸ್. 2300% ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ. ಒಳ್ಳೆ ರಿಟರ್ನ್ಸ್ ಜನರೇಟ್ ಮಾಡಿ ಕೊಟ್ಟಿದೆ. ಆದ್ರೆ ಈಗ ಬಂದಿರುವಂತ ಆರೋಪ ಖಂಡಿತ ತುಂಬಾನೇ ದೊಡ್ಡದಾಗಿದೆ ಅಂತ ಹೇಳ್ಬೋದು. ನೋಡಬಹುದು, SEBI's investigation found that the company's financial statements appeared misrepresent its actual financial condition. ಕಂಪನಿಯ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ಸ್ ಏನಿದೆ ಅದನ್ನ ಮಿಸ್ರೆಪ್ರೆಸೆಂಟ್ ಮಾಡಿದ್ದಾರೆ, ಆಕ್ಚುಯಲ್ ಇರುವಂತ ನಂಬರ್ಸ್ ಗಿಂತ ಮಿಸ್ರೆಪ್ರೆಸೆಂಟ್ ಮಾಡಿ ತೋರಿಸಿದ್ದಾರೆ. ಯೂಶಲಿ ಇನ್ಫ್ಲೇಟೆಡ್ ನಂಬರ್ಸ್ ಅಂತ ಹೇಳ್ಬೋದು. ಅಂದ್ರೆ ಇರುವಂತ ನಂಬರ್ಸ್ ಅನ್ನ ಕಡಿಮೆ ಇದ್ರೆ ಜಾಸ್ತಿ ಮಾಡುವಂತದ್ದು, 10 ಇದ್ರೆ 100 ಮಾಡುವಂತದ್ದು, ಈ ರೀತಿಯಾಗಿ. ಯಾಕೆ ಇಲ್ಲಿ ಡೌಟ್ಸ್ ಬರ್ತಿದೆ ಅಂದ್ರೆ, until the fiscal year ending 2023, Bharat Global Developers reported minimal revenue, expenses, fixed assets and cash flows. 2023ರ ಕೊನೆವರೆಗೂ ತುಂಬಾ ಸಣ್ಣ ನಂಬರ್ಸ್ ಅನ್ನ ಕಂಪನಿ ತೋರಿಸಿದೆ. ಅದು ರೆವೆನ್ಯೂ ವೈಸ್ ಆಗ್ಬೋದು, ಎಕ್ಸ್ಪೆನ್ಸಸ್ ಆಗ್ಬೋದು, ಅಥವಾ ಅಸೆಟ್ಸ್ ಆಗ್ಬೋದು, ಕ್ಯಾಶ್ ಫ್ಲೋ ಆಗ್ಬೋದು. ಆ ನಂತರ ಮಾರ್ಚ್ 2024ರ ಕ್ವಾರ್ಟರ್ ಇಂದ ಸಡನ್ ಇನ್ಕ್ರೀಸ್ ಕಂಡು ಬಂದಿದೆ ರೆವೆನ್ಯೂ ಅಂಡ್ ಎಕ್ಸ್ಪೆನ್ಸಸ್ ಎಲ್ಲದರಲ್ಲೂ ಕೂಡ. ಹಾಗಾದ್ರೆ ಈ ಸಡನ್ ಇನ್ಕ್ರೀಸ್ ಆಗಬಾರ್ದ? ಖಂಡಿತ ಆಗಬಹುದು, ಅದರಲ್ಲೇನ್ ತಪ್ಪಿಲ್ಲ. ಆದ್ರೆ ಕಂಪನಿಯ ನಂಬರ್ಸ್ ಅಲ್ಲಿ ಏನು ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಕಂಡು ಬರಬಾರದು. ಅಂತ ಸಂದರ್ಭದಲ್ಲಿ ಖಂಡಿತ ಅಪ್ ಆಗ್ಬೋದು. ಇನ್ ಕೇಸ್ ಕಂಪನಿ ಯಾವುದೇ ತಪ್ಪನ್ನ ಮಾಡಿಲ್ಲ ಅಂತಂದ್ರೆ, ಆಕ್ಚುಯಲ್ ನಂಬರ್ಸ್ ಅನ್ನೇ ತೋರಿಸಿದೆ ಅಂದ್ರೆ ಅದಕ್ಕೇನು ಸಮಸ್ಯೆ ಆಗೋದಿಲ್ಲ. ಕಂಪನಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡುತ್ತೆ. ಬಟ್ ಏನಾದ್ರೂ ಸಮಸ್ಯೆ ಇದೆ ಅಂದ್ರೆ ಖಂಡಿತ ಅಲ್ಲಿ ಡಿಫರೆನ್ಸ್ ಅನ್ನ ಮಾಡುತ್ತೆ. ಜೊತೆಗೆ ಮೊನ್ನೆ ತಾನೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ ಗೆ ಸಂಬಂಧಪಟ್ಟಂತೆ ಅನೌನ್ಸ್ಮೆಂಟ್ ಅನ್ನ ಮಾಡಿ ಡಿಸೆಂಬರ್ 26 ರೆಕಾರ್ಡ್ ಡೇಟ್ ಅಂತ ಅನೌನ್ಸ್ ಮಾಡಿದೆ. ಆ ಒಂದು ನ್ಯೂಸ್ ನ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿತ್ತು. ನಾನು ಕೂಡ ಇವನ್ ನಮ್ಮ ಎಕ್ಸ್ ಖಾತೆಯಲ್ಲಿ ಹಾಗೂ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ಆ ಸಂದರ್ಭದಲ್ಲಿ. ಬಟ್ ಈಗ ಬಂದಿರುವಂತ ನ್ಯೂಸ್ ಅಂತೂ ಖಂಡಿತ ಒಂದು ಬಿಗ್ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಜೊತೆಗೆ ಕಂಪನಿ ಕೆಲವೊಂದು ಮಿಸ್ಟೇಕ್ಸ್ ಅನ್ನು ಕೂಡ ಮಾಡಿದೆ. ಅದನ್ನು ನೋಡಕ್ ಮುಂಚೆ ಕಂಪನಿಯ ಕ್ವಾರ್ಟರ್ಲಿ ನಂಬರ್ಸ್ ಅನ್ನು ಒಂದ್ಸಲ ಕಣ್ಣಾಡ್ಸೋಣ. ನೋಡಬಹುದು, ಡಿಸೆಂಬರ್ 2023ರಲ್ಲಿ ಜಸ್ಟ್ 1 ಕ್ರೋರ್ ಇತ್ತು ಸೇಲ್, ಎಕ್ಸ್ಪೆನ್ಸಸ್ ಇರಲೇ ಇಲ್ಲ. 1 crore operating profit. Net profit ಗೆ ಬಂದ್ರೆ ಎಕ್ಸಾಕ್ಟ್ಲಿ ಸೇಮ್ ಕಂಟಿನ್ಯೂ ಆಗಿದೆ, 1 ಕ್ರೋರ್. ಇನ್ನು ಮಾರ್ಚ್ ಅಲ್ಲಿ 25, ಜೂನ್ ಅಲ್ಲಿ 54, ಸೆಪ್ಟೆಂಬರ್ ಅಲ್ಲಿ 216 ಕೋಟಿ ಸೇಲ್ಸ್. ಇತ್ತೀಚೆಗೆ ತುಂಬಾ ದೊಡ್ಡ ಮಟ್ಟದ ಜಂಪ್ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರಮೋಟರ್ಸ್ ಇಲ್ವೇ ಇಲ್ಲ, 100% ಪಬ್ಲಿಕ್ ಇದ್ದಾರೆ. ಇಂತಹ ಕಂಪನಿಗಳಿಂದ ದೂರ ಇರೋದು ಬೆಸ್ಟ್, ಅದು ಎಷ್ಟೇ 1000% ರಿಟರ್ನ್ ಕೊಟ್ಟರು ಕೂಡ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಇನ್ಸ್ಟಿಟ್ಯೂಷನ್ಸ್ ಪ್ರೆಸೆನ್ಸ್ ಇಲ್ಲ. ಅಟ್ಲೀಸ್ಟ್ ಇನ್ಸ್ಟಿಟ್ಯೂಷನ್ಸ್ ಆದ್ರೂ ಇದ್ದಾರೆ ಅಂತಂದ್ರೆ ಓಕೆ, ಒಂದ್ ಪಕ್ಷ ಅಕ್ಸೆಪ್ಟ್ ಮಾಡ್ಕೊಳ್ಬಹುದು. ಅವರು ಇಲ್ಲ. ನಾವು ಇಯರ್ಲಿ ಓಪನ್ ಮಾಡಿದ್ರೆ 2017 ಇಂದ ಕೂಡ ಪ್ರಮೋಟರ್ಸ್ ಇಲ್ಲ. 2020ರಲ್ಲಿ ಅರೌಂಡ್ 17% ಸ್ಟೇಕ್ ತಗೊಂಡು ನೆಕ್ಸ್ಟ್ ಇಯರ್ ಮತ್ತೆ ಝೀರೋ. ಈ ರೀತಿ ಇದೆ. ಇಂಥ ಕಡೆ ಖಂಡಿತ ದೂರ ಇರೋದು ಬೆಟರ್ ಆಗುತ್ತೆ. ಜೊತೆಗೆ ಕಂಪನಿ ಕೆಲವೊಂದು ಮಿಸ್ಟೇಕ್ಸ್ ಅನ್ನು ಕೂಡ ಮಾಡಿದೆ ಇತ್ತೀಚೆಗೆ. ಮೊನ್ನೆ 16ನೇ ತಾರೀಕು ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ ಕಂಪನಿ. ಏನು ಅಂತಂದ್ರೆ ನೋಡಬಹುದು, "Successful completion of 300 crore Reliance Industries Limited order." ಇಲ್ಲೂ ಕೂಡ ನೋಡಬಹುದು, "Successfully completed 300 crore fluidized catalytic cracker project for Reliance Industries Limited. This achievement underscores BGDL's commitment to delivering large scale, high value infrastructure projects with precision, quality and adherence to timelines." ಈ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು, ರಿಲಯನ್ಸ್ ಇಂಡಸ್ಟ್ರೀಸ್ಗೆ 300 ಕೋಟಿ ಪ್ರಾಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡಿ ಕೊಟ್ಟಿದೀವಿ ಸಕ್ಸಸ್ಫುಲಿ ಆಗಿ ಅಂತ. ಇದು ಸ್ವತಃ ಕಂಪನಿ ಮಾಡಿರುವಂತ ಅನೌನ್ಸ್ಮೆಂಟ್, 300 ಕೋಟಿ ಅಂತ. ಆನಂತರ ಇನ್ನೊಂದು ಅನೌನ್ಸ್ಮೆಂಟ್ ಬಂದಿದೆ, ನೋಡಬಹುದು, "Clarification and correction regarding Reliance Industries order value." ಅಂದ್ರೆ ಇಲ್ಲೇನು 300 ಕೋಟಿ ಅಂತ ಕೊಟ್ಟಿದ್ದು, ಅದಕ್ಕೆ ಮತ್ತೆ ಕ್ಲಾರಿಫಿಕೇಶನ್ ಅಂಡ್ ಕರೆಕ್ಷನ್ ಕೊಟ್ಟಿದೆ. ಇಲ್ಲಿ ನೋಡಬಹುದು, "We would like to reiterate that 120 crore FCC project order was successfully completed and reflects the company's unwavering commitment and delivering high value projects." ಅಂದ್ರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಬಹುದು, "Project order 120 crores, not 300 crores, mistakenly mentioned in our previous communication." ಯಾವ ರೀತಿ ಇದೆ ನೋಡಿ. 300 ಕೋಟಿ ಪ್ರಾಜೆಕ್ಟ್ ಅಂತ ಕಂಪನಿ ಅನೌನ್ಸ್ಮೆಂಟ್ ಅಲ್ಲಿ ಫಸ್ಟ್ ತಿಳಿಸಿದೆ. ಆನಂತರ 300 ಕೋಟಿ ಅಲ್ಲ, 120 ಕೋಟಿ ಅಂತ ಹೇಳಿದೆ. ನಾವು ಬೈ ಮಿಸ್ಟೇಕ್ ಅದನ್ನ ಆ ರೀತಿ ಮೆನ್ಷನ್ ಮಾಡಿದೀವಿ ಅಂತ. ಎಕ್ಸ್ಚೇಂಜಸ್ಗೆ ಕಂಪನಿ ತಿಳಿಸುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಎಷ್ಟು ಅಮೌಂಟ್ ಅನ್ನೋದು ಪ್ರಾಪರ್ ಆಗಿ ತಿಳಿಸಬೇಕಾಗುತ್ತೆ. ಬಟ್ ಇಲ್ಲಿ ಆ ವಿಚಾರದಲ್ಲೂ ಮಿಸ್ಟೇಕ್ ಮಾಡಿದ್ದಾರೆ. ಆನಂತರ ನೆಕ್ಸ್ಟ್ ಸ್ಟಾಕ್ ಸ್ಪ್ಲಿಟ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದೆ. ಇಲ್ಲಿ ಅಗೇನ್ ಕರೆಕ್ಷನ್, ಸೊ ಫೇಸ್ ವ್ಯಾಲ್ಯೂನ ರಾಂಗ್ ಆಗಿ ಮೆನ್ಷನ್ ಮಾಡಿದೀವಿ ಅಂತ, 1 ರೂಪಾಯಿ ಇರುವಂತ ಫೇಸ್ ವ್ಯಾಲ್ಯೂ 10 ರೂಪಾಯಿ ಅಂತ ಮೆನ್ಷನ್ ಮಾಡಿದೀವಿ ಅಂತ ಮತ್ತೊಂದು ಕರೆಕ್ಷನ್ ಕೊಟ್ಟಿದೆ. ಈ ರೀತಿ ಕಂಪನಿ ಫೈಲಿಂಗ್ ಗಳಲ್ಲಿ ಹಲವಾರು ಮಿಸ್ಟೇಕ್ಸ್ ಅನ್ನ ಮಾಡಿದೆ ಇತ್ತೀಚೆಗೆ. ಅದು 16ನೇ ತಾರೀಕು, 18ನೇ ತಾರೀಕು ಬಂದಿರುವಂತಹ ಅನೌನ್ಸ್ಮೆಂಟ್ ಗಳಿವು. ಸೊ ಇದನ್ನು ನೋಡಿದ್ರೆ ಕಂಪನಿ ಎಷ್ಟು ಕೇರ್ಫುಲ್ ಆಗಿ ಇರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಒಂದಷ್ಟು ಐಡಿಯಾಗಳು ಬರ್ತಿದೆ. ಹಾಗಾಗಿನೇ ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ನಾನು ಹೇಳ್ತಾ ಇರ್ತೀನಿ, ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ ಅಂತ.
ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅಂತೂ ಭರ್ಜರಿ ಆಗಿದೆ. ಎಸ್ಪೆಷಲಿ ಒನ್ ಇಯರ್ ಅಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಬಂದಿರೋ ಕಡೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅದು ಯಾವುದೇ ಕಂಪನಿ ಆಗಿರ್ಲಿ, ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ ಅಥವಾ ವೀಕ್ ಇರ್ಲಿ ಅಥವಾ ಪೆನ್ನಿ ಸ್ಟಾಕ್ ಆಗಿರ್ಲಿ, ಈ ರೀತಿ ಅಪ್ ಆಗಿದೆ ಅಂತಂದ್ರೆ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಅದು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಇನ್ನು ಮುಂದೆ ಕೂಡ ಹೇಳ್ತೀನಿ, ಅದರಲ್ಲಿ ಏನ್ ಡೌಟ್ ಇಲ್ಲ. ಯಾಕಂದ್ರೆ ಈ ರೀತಿ ನ್ಯೂಸ್ಗಳು ಬಂದಾಗ ಸ್ಟಾಕ್ ಯಾವ ರೀತಿ ಕ್ರಾಶ್ ಆಗ್ತಾವೋ ಗೊತ್ತಿರೋದಿಲ್ಲ. ಜೊತೆಗೆ ಈಗ ಸೆಬಿ ಹಾಲ್ಟ್ ಮಾಡಿದೆ ಆ ಟ್ರೇಡಿಂಗ್ ಅನ್ನ, ಇಲ್ಲ ಅಂದ್ರೆ ಆಬ್ವಿಯಸ್ಲಿ ಇನ್ನೂ ಕೆಳಗಡೆ ಹೋಗ್ತಾನೆ ಇರೋದು. ಬಟ್ ನೋಡೋಣ ಮತ್ತೆ ಸೆಬಿ ಯಾವ ರೀತಿಯ ಅಪ್ಡೇಟ್ ಗಳನ್ನ ತರುತ್ತೆ ಅಂತ. ನೆಕ್ಸ್ಟ್ ನ್ಯೂಸ್ಗೆ ನಾವು ಬರೋದಾದ್ರೆ, ಇದು ಓವರ್ ಆಲ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. NSE BSE to keep stock markets open on Saturday, February 1 for Union Budget 2025. February 1ನೇ ತಾರೀಕು ಯೂನಿಯನ್ ಬಜೆಟ್ ಇರುತ್ತೆ. ಅವತ್ತು NSE BSE ಎರಡು ಕೂಡ ಮಾರ್ಕೆಟ್ ಅನ್ನ ಓಪನ್ ಆಗಿಡ್ಲಿಕ್ಕೆ ತೀರ್ಮಾನ ತಗೊಂಡಿದ್ದಾವೆ. ಅಂದ್ರೆ ಆ ವಾರ ಶನಿವಾರ ಕೂಡ ನಮ್ಮ ಮಾರ್ಕೆಟ್ ಆಸ್ ಯೂಶುವಲ್ ಓಪನ್ ಇರುತ್ತೆ. ಯಾವುದೇ ರೀತಿಯ ಸ್ಪೆಷಲ್ ಸೆಷನ್ ಇರೋದಿಲ್ಲ. ಪೂರ್ತಿ ಬೆಳಗ್ಗೆಯಿಂದ ಮಧ್ಯಾಹ್ನ 3:30ವರೆಗೂ ಕೂಡ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ. ಅದನ್ನ ಸ್ವತಃ BSE ಹಾಗೂ NSE announcement ಗಳಲ್ಲಿ ತಿಳಿಸ್ತೇವೆ ನೋಡೋದು. While equity markets will have a regular trading session until 3:30 PM, the commodity derivative markets will have the session till 5 PM. ಈ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಫೆಬ್ರವರಿ 1ನೇ ತಾರೀಕು ಯೂನಿಯನ್ ಬಜೆಟ್ ಇರುತ್ತೆ. ಡೇಟ್ ನೋಡಬಹುದು, ಫೆಬ್ರವರಿ 1, 2025 ಸಾಟರ್ಡೆ ಬಂದಿದೆ. ಹಾಗಾಗಿ ಆ ಶನಿವಾರ ನಮ್ಮ ಮಾರ್ಕೆಟ್ ಅನ್ನ ಓಪನ್ ಆಗಿಡುವಂತ ತೀರ್ಮಾನವನ್ನು NSE BSE ಮಾಡಿದ್ದಾವೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಅವತ್ತು ಪರ್ಫಾರ್ಮೆನ್ಸ್ ಅಂತ. ಇನ್ನು ಮೂರನೇ ಸುದ್ದಿಗೆ ಬರೋದಾದ್ರೆ, Nilesh Shah of Kotak AMC. Kotak AMC Nilesh Shah ಅವರು 2025 ವರ್ಷದ ಬಗ್ಗೆ ನೋಡಬಹುದು. 2025 will be year of stock picking, sector rotation. ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಇವರೊಬ್ಬ ಸಕ್ಸಸ್ಫುಲ್ ಫಂಡ್ ಮ್ಯಾನೇಜರ್ ನೀಲೇಶ್ ಶಾ ಅವರು. ಇವರು 2025 ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ದಾರೆ. ಈ ವರ್ಷ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಚೂಸಿ ಆಗ್ಬೇಕು ಅಂತ. ಅಂದ್ರೆ ಯಾವ ಕಂಪನೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋ ಡೀಟೇಲ್ ಅನಾಲಿಸಿಸ್ ಮಾಡಿ ಡಿಸಿಷನ್ ತಗೊಂಡ್ರೆ ನಮ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಅಂತ. ಹಾಗೆ ಸೆಕ್ಟರ್ಸ್ ಅನ್ನ ರೊಟೇಷನ್ ಮಾಡಬೇಕು ಅಂತ. ಯಾಕೆಂತಂದ್ರೆ ಕಳೆದ 2023-24 ಹೇಗಿತ್ತು, ಅದೇ ರೀತಿಯ ಪರ್ಫಾರ್ಮೆನ್ಸ್ 25ರಲ್ಲಿ ಇರುವಂತಹ ಚಾನ್ಸಸ್ ಕಡಿಮೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಎಲ್ಲ ಸ್ಟಾಕ್ ಗಳಲ್ಲೂ. ಫಾರ್ ಎಕ್ಸಾಂಪಲ್, ನಾವು PSU stock ಗಳನ್ನ ತಗೊಂಡ್ರೆ 23-24 ಸಾಲಿಡ್ ಪರ್ಫಾರ್ಮೆನ್ಸ್ ಸಿಕ್ತು ಎಲ್ಲ ಸ್ಟಾಕ್ ಗಳಲ್ಲೂ. ಅದು ಯಾವುದೇ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿರ್ಲಿ, ಎಲ್ಲ ಸ್ಟಾಕ್ ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು. ಹಾಗೆ 23-24 ಅಲ್ಲಿ ಮೆಜಾರಿಟಿ ಸ್ಟಾಕ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗಾಗಿ ಆ ರೀತಿ ಮಾಸ್ ಪರ್ಫಾರ್ಮೆನ್ಸ್ ಬರೋದು ತುಂಬಾ ಕಡಿಮೆ. ಹಾಗಾಗಿ ನಾವು ಪಿಕ್ ಅಂಡ್ ಚೂಸ್ ರೀತಿಯಲ್ಲಿ ಸ್ಟಾಕ್ ನ ಪಿಕ್ ಮಾಡಬೇಕಾಗುತ್ತೆ ಅನ್ನುವಂತ ಮಾತನ್ನ ತಮ್ಮ ಇಂಟರ್ವ್ಯೂ ನಲ್ಲಿ ಹೇಳಿದ್ದಾರೆ ಅವರು. ಈ ವ್ಯಕ್ತಿ ಇಂಟ್ರೆಸ್ಟ್ ಇರೋರು ಈ ಆರ್ಟಿಕಲ್ ಅನ್ನು ಓದ್ಬೋದು, ಮನಿ ಕಂಟ್ರೋಲ್ ಅಲ್ಲಿ ನಿಮಗೆ ಸಿಗುತ್ತೆ. ಇನ್ನೊಂದು ನ್ಯೂಸ್ಗೆ ಬರೋದಾದ್ರೆ, ಇದು ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನ್ಯೂಸ್ ನೋಡಬಹುದು. Women account for one out of every four new investors in Indian stock market, SBI report. SBI report ಹೇಳ್ತಾ ಇದೆ, ನಾಲ್ಕು ಜನ ಇನ್ವೆಸ್ಟರ್ಸ್ ಅಲ್ಲಿ ಒಬ್ಬರು ವುಮೆನ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇನ್ವೆಸ್ಟರ್ಸ್ ಆಗಿ ಅಥವಾ ಸ್ಟಾಕ್ ಮಾರ್ಕೆಟ್ಸ್ ಅಲ್ಲಿ ಅಥವಾ ಬೇರೆ ಯಾವುದೇ ಇನ್ವೆಸ್ಟ್ಮೆಂಟ್ ಅವೆನ್ಯೂ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಮ್ಯೂಚುವಲ್ ಫಂಡ್ಸ್ ಆಗ್ಬೋದು. ಈ ರೀತಿಯಾಗಿ ಅದು ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇತ್ತೀಚೆಗೆ ಅವೇರ್ನೆಸ್ ತುಂಬಾ ಚೆನ್ನಾಗಿ ಬೆಳೀತಾ ಇದೆ ಇನ್ವೆಸ್ಟ್ಮೆಂಟ್ ಗೆ ಸಂಬಂಧಪಟ್ಟಂತೆ. ಹಾಗಾಗಿ ನಾಲ್ಕು ಜನರಲ್ಲಿ ಒಬ್ಬ ಮಹಿಳೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಅದು ನಮ್ಮ ಇಂಡಿಯನ್ ಗ್ರೋತ್ ಕೂಡ ಒಳ್ಳೇದು, ಜೊತೆಗೆ ನಮ್ಮ ಕೌಟುಂಬಿಕ ಆದಾಯಕ್ಕೂ ಕೂಡ ಅದು ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಅದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ. ಹಾಗಾಗಿ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಆಗಿ ಕಂಟಿನ್ಯೂ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಚಾನಲ್ ಅನ್ನು ಕೂಡ ಸಾಕಷ್ಟು ಜನ ನೋಡ್ತಾ ಇದ್ದೀರಿ. ಖಂಡಿತ ನಾನು ನಿಮ್ಗೆ ಹೇಳೋದು ಇಷ್ಟೇ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಅಪರ್ಚುನಿಟೀಸ್ ಇದ್ದೇ ಇರುತ್ತೆ, ಒಳ್ಳೆ ರಿಟರ್ನ್ಸ್ ಕೂಡ ಸಿಕ್ಕೇ ಸಿಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ಒಳ್ಳೆ ಕ್ವಾಲಿಟಿ ಕಂಪನೀಸ್ ಅಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಅದಾನಿ ಗ್ರೂಪ್ ಬಗ್ಗೆ ನೋಡಬಹುದು. Adani Group expands aviation reach with 400 crore acquisition of Air Works Group. Adani Group ಮತ್ತೊಂದು ಅಕ್ವಿಸಿಷನ್ಸ್ ಅನೌನ್ಸ್ ಮಾಡಿ, ಅದರಲ್ಲೂ ಏವಿಯೇಷನ್ ಗೆ ಸಂಬಂಧಪಟ್ಟಂತೆ Air Works Group, India's largest aviation maintenance, repair and overhaul services firm, for an enterprise value of 400 crore. 400 ಕೋಟಿ ಈ ಅಕ್ವಿಸಿಷನ್ ಮಾಡಿ ಏನೇನ್ ಕೆಲಸ ಮಾಡುತ್ತೆ ಅಂತ ನೀವು ನೋಡಿದ್ರಲ್ಲ, aviation maintenance, repair, overhaul services provide ಮಾಡುವಂತ ಕಂಪನಿ ಆಗಿರುತ್ತೆ. ಇದು Adani Defence Systems and Technologies through acquisition ಮಾಡಿದೆ. 85.8% share holding company ತಗೊಂಡಿದೆ. ಕಂಪನಿ 35 ಸಿಟೀಸ್ ಅಲ್ಲಿ ಆಪರೇಟ್ ಮಾಡ್ತಾ ಇದೆ. ಈ ಏರ್ ವರ್ಕ್ಸ್ ಅನ್ನೋದು 1300 ಪ್ರೊಫೆಷನಲ್ ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಮತ್ತೊಂದು SME IPO ಗೆ ಸಂಬಂಧಪಟ್ಟಂತೆ. BSE cracks down on another SME IPO, Solar 91 issue postponed one day before opening. ಇದು SME IPO ಬಗ್ಗೆ. BSE ಈ ಕಂಪನಿಯ IPO ನ ಪೋಸ್ಟ್ ಪೋನ್ ಮಾಡಿದೆ. ಏನೋ ಸಸ್ಪಿಷಿಯಸ್ ಥಿಂಗ್ಸ್ BSE ಗೆ ಸಿಕ್ಕಿರುತ್ತೆ, ಹಾಗಾಗಿ ಈ IPO launch ಅನ್ನ ಮುಂದಕ್ಕೆ ಹಾಕಿದೆ ಅಂತಾನೆ ಹೇಳ್ಬೋದು. So ಯಾಕೆ ಅಂತ ನೋಡಬಹುದು, ಸೋಷಿಯಲ್ ಮೀಡಿಯಾ ಪೋಸ್ಟ್ ಇದೆ ಒಂದು. Just an observation from RHP of Solar 91. The company issued shares at three different prices during May 2024. ಮೇನಲ್ಲಿ ಕಂಪನಿ ಶೇರ್ಸ್ ಇಶ್ಯೂ ಮಾಡಿದೆ ಡಿಫರೆಂಟ್ ಪ್ರೈಸ್ ಅಲ್ಲಿ, ಅಂದ್ರೆ ಡಿಫರೆಂಟ್ ವ್ಯಾಲ್ಯೂಯೇಷನ್ಸ್ ಅಲ್ಲಿ. 1 May 24,430, 24th May 29,730, 31st May 59,453. Just one month ಅಲ್ಲಿ 2.5x ಆಗಿದೆ ವ್ಯಾಲ್ಯೂಯೇಷನ್ಸ್. ಇದ್ರ ಬಗ್ಗೆ ಕೆಲವರು ಪ್ರಶ್ನೆಯನ್ನ ಎತ್ತಿದ್ದಾರೆ. ಬಹುಶಃ ಇದೇ ಕಾರಣ ಆಗಿರ್ಬೋದು BSE postpone ಮಾಡ್ಲಿಕ್ಕೆ. ಇದನ್ನ ಪ್ರಾಪರ್ ಆಗಿ ತಿಳ್ಕೊಳ್ಳಿ. SME companies ತುಂಬಾನೇ ರಿಸ್ಕಿ ಕಂಪನೀಸ್. ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲೂ ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ ಈ ಹಿಂದೆ ಸಾಕಷ್ಟು ಸಲ. ಯಾಕೆಂತಂದ್ರೆ ಈ ಕಂಪನಿಗಳ ಬಗ್ಗೆ ಪ್ರಾಪರ್ ಮಾಹಿತಿ ಸ್ವಲ್ಪ ಕಷ್ಟ ಸಿಗೋದು, ಜೊತೆಗೆ ರಿಸಲ್ಟ್ಸ್ ಕೂಡ 6 ಮಂತ್ಸ್ ಒನ್ಸ್ ಅನೌನ್ಸ್ ಆಗುತ್ತೆ. ಇವೆಲ್ಲ ಕೂಡ ಸಾಕಷ್ಟು ಕಾರಣಗಳಿದ್ದಾವೆ. ಹಾಗಾಗಿ ಯೂಶಲಿ ನಾನು SME companies ಅನ್ನ ಅವಾಯ್ಡ್ ಮಾಡ್ತೀನಿ, ಯಾಕಂದ್ರೆ ತುಂಬಾ ದೊಡ್ಡ ಮಟ್ಟದ ರಿಸ್ಕ್ ಅನ್ನ ಹೊಂದಿರ್ತವೆ. ನಮ್ಮ ಕ್ಯಾಪಿಟಲ್ ನೂರಾರು ಕೋಟಿ ಅಂತಂದ್ರೆ ಓಕೆ, 4-5 ಲಕ್ಷ, 10 ಲಕ್ಷ ಹೋದ್ರೂ ಪರವಾಗಿಲ್ಲ ಅಂದ್ಕೊಳ್ಬೋದು. ಬಟ್ ನಮ್ಮ ಪೋರ್ಟ್ಫೋಲಿಯೋಗಳು ಲಕ್ಷಗಳಲ್ಲಿರುವಾಗ ಲಕ್ಷಗಳಲ್ಲಿ ಇಲ್ಲಿ ಇನ್ವೆಸ್ಟ್ ಮಾಡಿ ಕಳ್ಕೊಳ್ಳೋದಕ್ಕಿಂತ ಬೇರೆ ಕಡೆ ಮೇನ್ ಬೋರ್ಡ್ IPOಗಳಲ್ಲಿ ಇನ್ವೆಸ್ಟ್ ಮಾಡೋದು ಬೆಟರ್. ಹಾಗಾಗಿ ನಾನಂತೂ ಯೂಶುವಲಿ ಅವಾಯ್ಡ್ ಮಾಡ್ತೀನಿ ಈ ಕಂಪನೀಸ್ ಅನ್ನು. ಸಾಕಷ್ಟು SME IPOಗಳು ಬರ್ತಾ ಇದೆ. ಈ ರೀತಿ ಸಮಸ್ಯೆಗಳು ಕೂಡ ಇರುತ್ತವೆ. ಅವುಗಳನ್ನ ನಾವು ಪ್ರಾಪರ್ ಆಗಿ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಆಗ ಮಾತ್ರ ಪ್ರಾಪರ್ ಡಿಸಿಷನ್ ಅನ್ನ ತಗೊಳ್ಳಿಕ್ಕೆ ಸಾಧ್ಯ ಆಗೋದು. ಸೊ ಒಟ್ಟಿನಲ್ಲಿ ಸ್ಟಡಿ ಮಾಡಬೇಕು. ಸ್ಟಡಿ ಮಾಡಿದಷ್ಟು ನಾವು ಡಿಸಿಷನ್ ಕರೆಕ್ಟ್ ಆಗಿ ತಗೊಳ್ಬಹುದು. ಜೊತೆಗೆ ಬರುವಂತ SME IPOಗಳೆಲ್ಲ ಕೂಡ ಇದೇ ರೀತಿ ಏನಿರೋದಿಲ್ಲ. ಹಲವು ಒಳ್ಳೆ ಕಂಪನೀಸ್ ಕೂಡ ಇದ್ದಾವೆ. ಬಟ್ ನಮ್ಮ ಅದೃಷ್ಟಕ್ಕೆ ರಾಂಗ್ ಕಂಪನಿಯಲ್ಲೇ ತಗಲಾಕೊಂಡ್ರೆ ಏನು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಯೂಶಲಿ ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.